ನಾವು ಎಷ್ಟೋ ಜನ ಈಗ ನಮಗೆ ಯಜ್ಞ ಅಂದಿದ ತಕ್ಷಣ ನಮಗೆ ಮನಸ್ಸಿಗೆ ಬರೋದು ಏನು ಅಂದರೆ ಒಂದು ಹೋಮಕುಂಡ ಇರುತ್ತೆ ಮತ್ತು ಅಗ್ನಿ ಇರುತ್ತೆ, ಸ್ವಾಹ ಸ್ವಾಹ ಅಂತ ಮಂತ್ರಗಳನ್ನು ಹೇಳಿ ಮಾಡ್ತಾ ಅದು ಒಂದು ರೀತಿಯ ಯಜ್ಞ. ಪ್ರಭುಪಾದರು ವೇದಗಳಿಂದ ಕೋಟ್ ಮಾಡಿ ಹೇಳ್ತಾರೆ, ಯಜ್ಞೋ ವೈ ವಿಷ್ಣುಹು. ಯಜ್ಞ ಅಂದರೆ ಅದು ವಿಷ್ಣುವಿನ ಇನ್ನೊಂದು ಹೆಸರು ಅಂತ. ವಿಷ್ಣು ಸಹಸ್ರನಾಮದಲ್ಲೂ ಕೂಡ ಇದು ಬರುತ್ತೆ, ಯಜ್ಞಭೃದ್ ಯಜ್ಞಕೃತ್ ಯಜ್ಞಿ ಯಜ್ಞ ಅಂತ. ಭಗವಂತನ ಇನ್ನೊಂದು ಹೆಸರು ಯಜ್ಞ ಅಂತ. ಮತ್ತು ಭಗವಂತನ ಸಂತೃಪ್ತಿಗಾಗಿ ಮಾಡುವ ಎಲ್ಲ ಕೆಲಸಗಳು ಯಜ್ಞ ಅಂತ ಕರೆಸ್ಕೊಳ್ಳುತ್ತೆ. ನಮ್ಮ ಇಂದ್ರಿಯ ತೃಪ್ತಿಗಾಗಿ ಮಾಡಿದ ಕೆಲಸಗಳಿಗೆ ನಾವು ಮಾಡಿದ್ರೆ ಏನಾಗುತ್ತೆ? ನಾವು ಕರ್ಮ ಬಂಧನಕ್ಕೆ ಒಳಗಾಗ್ತೇವೆ. ಆದರೆ ಭಗವಂತನ ತೃಪ್ತಿಗಾಗಿ ಮಾಡಿದ ಕೆಲಸಗಳಿಂದ ನಾವು ಮುಕ್ತರಾಗ್ತೇವೆ. ಇದನ್ನೇ ಭಗವಂತ ಮೂರನೇ ಅಧ್ಯಾಯದಲ್ಲಿ ಕೂಡ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಏನಂದರೆ, ಯಜ್ಞಾರ್ಥಾತ್ ಕರ್ಮಣೋ ಅನ್ಯತ್ರ ಲೋಕೋಯಂ ಕರ್ಮ ಬಂಧನಃ. ಭಗವಂತನಾದ ವಿಷ್ಣುವಿನ ಸಂತೃಪ್ತಿಗಾಗಿ ಮಾಡಿದ ಕೆಲಸಗಳು ಮಾಡದೇ ಇದ್ದರೆ, ಅಂತಹ ಕೆಲಸಗಳು ಮಾಡದೇ ಇದ್ದರೆ ಕರ್ಮ ಬಂಧನಕ್ಕೆ ಒಳಗಾಗ್ತೀಯಾ ಅಂತ. ಸೊ ನಾವು ಕರ್ಮ ಬಂಧನದಿಂದ ನಾವು ಮುಕ್ತರಾಗಬೇಕು ಅಂದರೆ ಒಂದೇ ಒಂದು ವಿಧಾನ ಏನು ಅಂದರೆ ನಾವು ಯಜ್ಞವನ್ನು ಮಾಡಬೇಕು.